ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಬದರಿಕೆ ತೋರಿಸ್ತಾ ಇದ್ದೀನಿ. ಈ ಬದನಿಕೆನ ಇದರಿಂದ ನಮಗೇನೇನು ಲಾಭ, ಏನೇನು ಉಪಯೋಗ ಅನ್ನೋದು ಹೇಳ್ತಿದ್ದೀನಿ. ಇದು ಬೇವಿನ ಬದನಿಕೆ. ಬೇವಿನ ಬದನಿಕೆ ಅಂದ್ರೇ ಇದರಿಂದ ಭಾಳ ನಾವು ಕಾರ್ಯಗಳನ್ನ ಸಾಧನೆ ಮಾಡ್ಬೋದು. ನೋಡಿ, ಬೇವಿನ ಬದನಿಕೆ, ಬೇವಿನ ಮರದಲ್ಲಿ ಇದು ಈ ಥರವಾಗಿ ಬಂದಿರೋದನ್ನು ಮುರ್ಕೊಂಡು ಬಂದಿರೋದು. ಈ ಬೇವಿನ ಬದರಿಕೆಯಿಂದ ತುಂಬ ಕಾರ್ಯಗಳನ್ನ ಮಾಡ್ಬೋದು. ಇದನ್ನು ಶತ್ರು ಕಾರ್ಯಕ್ಕೂ ಬರುತ್ತೆ, ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡೋಕ್ಕೂ ಬರುತ್ತೆ. ಮತ್ತು ನಾವು ದೇವರು ಮಾಡಿರೋಂಥ ಸ್ಥಾಪನೆ ಜಾಗದಲ್ಲಿ ಈ ಬದನಿಕೆಯಿಂದ ನಾವು ಒಂದು ಸಿದ್ಧಿ ಮಾಡಿ ಈ ರೀತಿಯಾಗಿರೋದನ್ನು ಸಿದ್ಧಿ ಮಾಡಿ ಆ ಜಾಗದಲ್ಲಿ ಇಡೋದ್ರಿಂದ ನಮಗೆ ಅದರ ಶಕ್ತಿ ಅಲ್ಲಿರುತ್ತೆ. ಎಷ್ಟೇ ಆಗಲಿ ಇದು ಬೇವಿನ ಬದರಿಕೆ ಅಮ್ಮನವರ ದೇವಸ್ಥಾನದಲ್ಲಿ ಈ ರೀತಿಯಾದಂಥ ನೀವು ಇದನ್ನು ಸಿದ್ಧಿ ಮಾಡಿ, ಇದನ್ನು ಈ ಮೂಲಿಕೆನ ನೀವು ಇದಕ್ಕೆ ಹಲವಾರು ಮಂತ್ರಗಳನ್ನ ಸಿದ್ಧಿ ಮಾಡಿ, ಇದಕ್ಕೆ ಜಪ ತಪ ಮಾಡಿ, ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ನೀವು ಅಲ್ಲಿಡೋದ್ರಿಂದ ನಿಮಗೆ ಅದ್ಭುತವಾದಂಥ ಫಲಪ್ರಾಪ್ತಿ ಆಗುತ್ತೆ. ಈ ಬೇವಿನ ಬದರಿಕೆ ನೋಡಿ ನೋಡಿ ಇದು ಯಾವ ಆಕಾರ ಇದೆ ನೋಡಿದ್ರಲ್ಲ, ಇದೇ ಒಂದು ಆಕಾರ ಇದೆ. ನಿಮಗೆ ನೋಡಿಸ್ಬೇಕು ಅಂದ್ರೇ ಇದು ಒಂದು ವಿಚಿತ್ರವಾಗಿದೆ ನೋಡಿದ್ರ. ಇದರಲ್ಲಿ ನಾವು ಹಲವಾರು ಥರದ ಪ್ರಯೋಗಗಳು ಮಾಡ್ಬೋದು. ಇದರಿಂದ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಕೆಟ್ಟದ್ದು ಬೇಡ, ಒಳ್ಳೇದು ಮಾಡೋಣ. ಇದರಿಂದ ನಾವು ಮಾಡಬೇಕಾಗಿರೋಂಥದ್ದನ್ನು ಹಲವಾರು ಕಾರ್ಯಗಳು ಇದ್ದಾವೆ. ಇದರಲ್ಲಿ ನೂರಾರು ಕಾರ್ಯಗಳು ಮಾಡ್ಬೋದು ಪ್ರಿಯ ವೀಕ್ಷಕರು. ನೋಡಿ, ಇದು ಒಂಥರ ನೋಡಿ, ಇದು ಬೇವಿನ ಮರ. ಬೇವಿನ ಮರದಲ್ಲಿ ಬಂದಿರೋಂಥ ಬೇವಿನ ಬದರಿಕೆ. ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ, ನಾವು ಮುಂಚಿತವಾಗಿ ನಮಗೆ ಶತ್ರುಗಳು ಪದೇ ಪದೇ ಕಾಟ ಕೊಡ್ತಿದ್ದಾರೆ ಅಂದಾಗ ನಾವು ಏನು ಮಾಡಬೇಕು, ಈ ಬದರಿಕೆನ ತಗೊಂಡು ಬಂದು ಇದಕ್ಕೆ ನಕ್ಷತ್ರಗಳಿದ್ದಾವೆ, ನಕ್ಷತ್ರದಲ್ಲಿನೂ ತೆಗಿಯೋದಿದೆ. ಆ ನಕ್ಷತ್ರದಲ್ಲಿನೂ ಕೂಡ ತೆಗೆದು ಇದನ್ನು ಸಿದ್ಧಿ ಮಾಡೋದು ಇದೆ. ಆ ನಕ್ಷತ್ರದಲ್ಲಿ ಯಾವ್ಯಾವ ನಕ್ಷತ್ರ ಅನ್ನೋದು ಬರುತ್ತೆ. ಆ ನಕ್ಷತ್ರದಲ್ಲಿನೂ ಕೂಡ ಇದನ್ನು ತಂದು ಆ ಕಾರ್ಯಗಳು ಮಾಡ್ಬೋದು. ನಾವು ಆ ಕಾರ್ಯಗಳನ್ನ ಮಾಡೋದ್ರಿಂದ ನಮಗೆ ಇನ್ನೂ ವಿಶೇಷವಾದಂಥ ಫಲ ಆಗುತ್ತೆ. ಇದರಿಂದ ನೀವು ಈ ಬದನಿಕೆ ತಗೊಂಡು ಬಂದು ಇದನ್ನು ಪೂಜೆ ಮಾಡಿ ನೀವು ಮನೆಯಲ್ಲಿ ಧಾನ್ಯ ಇಡೋ ಜಾಗದಲ್ಲಿ ಇಕ್ಕೋದ್ರಿಂದ ಧಾನ್ಯ ವೃದ್ಧಿ ಆಗುತ್ತೆ, ಧನ ವೃದ್ಧಿ ಆಗುತ್ತೆ.
ಮತ್ತು ಇದೇ ಒಂದು ಬದನಿಕೆನ ತಗೊಂಡು ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಯಂತ್ರದಲ್ಲಿ ಹಾಕ್ಕೊಂಡ್ರೆ ಅಂದರೆ ನಿಮಗೆ ಸರ್ವ ಕಾರ್ಯಗಳು ಸಿದ್ಧಿಯಾಗುತ್ತೆ, ಸರ್ವ ಕಷ್ಟಗಳು ದೂರ ಆಗ್ತವೆ, ಮತ್ತು ನಿಮ್ಮ ದೇಹದಲ್ಲಿರುವಂಥ ವ್ಯಾಧಿಗಳು ದೂರವಾಗ್ತವೆ. ಇದರಿಂದ ಆ ಥರ ಒಂದು ಶಕ್ತಿ ಬರುತ್ತೆ. ಇದು ನೀವು ಕಾಳಿ ಮಂತ್ರನ ಸಿದ್ಧಿ ಮಾಡಬೇಕು ಅಂದಾಗ ಇದನ್ನು ನೀವು ಜಪ ತಪ ಮಾಡಿ ಇದನ್ನೆಲ್ಲ ನೀವು ಶುದ್ಧಿ ಮಾಡಿಕೊಂಡು ನೀವು ಶುದ್ಧಿ ಮಾಡಿ ಇದನ್ನು ಪೂಜೆ ಮಾಡಿ ಇದನ್ನು ಕಾಳಿ ಮಂತ್ರ ಜಪ ಮಾಡಿ ನೀವು ದೇವಿ ಹತ್ರ ಇಡೋದ್ರಿಂದ ಕಾಳಿ ಶಕ್ತಿ ಅದರಲ್ಲಿ ತುಂಬಿರುತ್ತೆ. ಇದನ್ನು ನೀವು ಈ ರೀತಿಯಾಗಿ ಇಟ್ಕೋಬೇಕು. ಇಟ್ಕೊಂಡು ಇದನ್ನು ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿಕೊಂಡು ನೀವು ಇದನ್ನು ಪೂಜೆ ಮಾಡಿ ಅರ್ಶಿನ ಲೇಪನೆ ಮಾಡಿಬಿಟ್ಟು ನೀವು ದೇವರ ಸನ್ನಿಧಿಯಲ್ಲಿಟ್ಟು ಪೂಜೆ ಮಾಡ್ತಾಯಿದ್ರೆ ಒಂದು ದೇವಿ ಶಕ್ತಿ ಇದರಲ್ಲಿ ತುಂಬ ಬರುತ್ತೆ. ನೋಡಿ, ಇದು ಒಂದು ವಿಚಿತ್ರವಾಗಿ ಇದೆ. ಇದೊಂದು ಗೆಡ್ಡೆ ಥರ ಇದೆ ನೋಡಿ, ಈ ಥರ ಇದೆ. ಇದನ್ನು ನೀವು ಹಿಂಗೆ ಇದೇ ಥರವಾಗಿ ಇಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇದನ್ನು ಶುದ್ಧವಾಗಿ ತೊಳೆದು ಹಾಲಿನಲ್ಲಿ ಅಭಿಷೇಕ ಮಾಡಿ ಇದನ್ನು ದೇವಿ ಹತ್ರ ಇಟ್ಟು ಪೂಜೆ ಮಾಡೋದ್ರಿಂದ ದೇವಿನೇ ಆಕರ್ಷಿತಳಾಗಿ ಇದರಲ್ಲಿ ಇರ್ತಾಳೆ. ಇದನ್ನು ಇನ್ನೂ ಒಂದು ಹಲವಾರು ರೀತಿಯಲ್ಲಿ ಕಪ್ಪು ಮಾಡಿ ಇದನ್ನು ಶತ್ರುಗಳನ್ನ ಸ್ತಂಭನ ಮಾಡೋದು. ಇದನ್ನು ಕಪ್ಪು ಮಾಡಿ ಶತ್ರುಗಳನ್ನ ಸ್ತಂಭನ ಮಂತ್ರ ಹೇಳಿ ಅದಕ್ಕೆ ಸ್ತಂಭನ ಮಂತ್ರ ಹೇಳುವಾಗ ಕಪ್ಪು ಮಾಡಿ ಅದನ್ನು 21 ದಿವಸ ಯಾವುದಾದ್ರೂ ಸ್ತಂಭನ ಮಂತ್ರ ಹೇಳಿ ಆ ಸ್ತಂಭನ ಮಂತ್ರಕ್ಕೆ ನೀವು ಹೇಳಿ ಅದಕ್ಕೆ ಅದು ಮಂತ್ರ ಹೇಳುವಾಗ ಅದಕ್ಕೆ ನೈವೇದ್ಯ ಎಲ್ಲ ಇಟ್ಟು ನೀವು 21 ದಿವಸ ಮಂತ್ರ ಹೇಳೋದ್ರಿಂದ ಶತ್ರುಗಳನ್ನ ಸ್ತಂಭನ ಮಾಡ್ಬೋದು. ಮತ್ತು ದುಷ್ಟಶಕ್ತಿಗಳನ್ನ ಉಚ್ಚಾಟನೆ ಮಾಡಬೇಕು, ಶತ್ರುಗಳನ್ನ ಉಚ್ಚಾಟನೆ ಮಾಡಬೇಕು ಅಂದರೆ ಅದೇ ರೀತಿಯಾಗಿ ಈ ಮಂತ್ರ ಇದು ಒಂದು ಬದನಿಕೆ ತಗೊಂಡು ನೀವು ಆ ಕಡ್ಡಿ ಅದೊಂದು ಬದನಿಕೆ ಕಡ್ಡಿನ ತಗೊಂಡು ಉಚ್ಚಾಟನೆ ಮಂತ್ರ, ಶತ್ರುಗಳನ್ನ ಉಚ್ಚಾಟನೆ ಮಾಡಬೇಕಾ, ದುಷ್ಟಶಕ್ತಿಗಳನ್ನ ಉಚ್ಚಾಟನೆ ಮಾಡಬೇಕಾ, ಅದನ್ನು ನೀವು ಮಾಡೋ ಥರದಲ್ಲಿ ಇದನ್ನು ಉಚ್ಚಾಟನೆ ಮಾಡೋ ಮಂತ್ರ ಹೇಳ್ಬಿಟ್ಟು ಅದನ್ನು ತೆಗೆದು ಅವ್ರಿಗೆ ಉಚ್ಚಾಟನೆ ಮಂತ್ರ ಹೇಳಿ ಅವ್ರಿಗೆ ಗ್ರಹ ಶ್ರೇಷ್ಠ ಆಗಿದ್ದರೆ ಅವ್ರಿಗೆ ಯಂತ್ರ ಹಾಕಿ ಅವ್ರಿಗೆ ಕಟ್ಟಿ, ಇಲ್ಲ ಅವ್ರಿಗೆ ಯಾರನ್ನ ನಿಮ್ಮ ಶತ್ರುಗಳನ್ನ ಉಚ್ಚಾಟನೆ ಮಾಡಬೇಕು ಅಂದರೆ ಈ ಉಚ್ಚಾಟನೆ ಮಂತ್ರ ಹೇಳ್ಬಿಟ್ಟು ಅವ್ರ ಮನೆ ಮೇಲೆ ಅವ್ರ ಮನೆ ಒಳಗೆ ಹಾಕೋದ್ರಿಂದ ಅವರು ಎಷ್ಟೇ ನಿಮ್ಗೆ ತೊಂದರೆ ಕೊಟ್ಟು ಮನೆ ಖಾಲಿ ಮಾಡಲ್ಲ, ಜಮೀನು ಖಾಲಿ ಅನ್ನೋ ಥರ ಎಷ್ಟೋ ಜನ ಇದ್ದಾರೆ. ಅಂಥವ್ರಿಗೆಲ್ಲ ಇದನ್ನು ನೀವು ಇಟ್ಟು ಉಚ್ಚಾಟನೆ ಮಾಡೋದ್ರಿಂದ ಅವರು ಉಚ್ಚಾಟನೆ ಆಗ್ತಾರೆ. ಇನ್ನೂ ಇದ್ರ ಜೊತೆಯಲ್ಲಿ ಇನ್ನೊಂದು ಇದು ನರಕ ಭೂತಾಳೆ, ಈ ಮೂಲಿಕೆ ಜೊತೆಯಲ್ಲಿ ನರಕ ಭೂತಾಳೆ ಇಟ್ಟು ಇದನ್ನು ಸೇರಿಸಿ ಇನ್ನೂ ಶತ್ರುಗಳು ನಮಗೆ ಪದೇ ಪದೇ ಕಾಟ ಕೊಡ್ತಿದ್ದಾರೆ ಅನ್ನುವಾಗ ಇವೆರಡರಲ್ಲೂ ನಾವು ಸಿದ್ಧಿ ಮಾಡೋದಿದೆ. ಅದೆಲ್ಲ ನಾನು ಇವಾಗ ಹೇಳ್ತಿಲ್ಲ. ಆದರೆ ನಾವು ಇದನ್ನೆಲ್ಲ ಅದ್ರ ಜೊತೆಯಲ್ಲಿ ಇಂಥದಕ್ಕೆಲ್ಲ ಪವರ್ಫುಲ್ಲಾಗಿ ಮಾಡೋದಂಥ ನರಕ ಬೋಳೆ, ಈ ನರಕ ಭೂತಾಳೆ ಮತ್ತು ಇದು ಇವೆರಡೂ ಅಂದರೆ ಬೇವಿನ ಬದರಿಕೆ. ಆ ಬದನಿಕೆ ತಗೊಂಡು ನೀವು ಇದು ಮಾಡೋದ್ರಿಂದ ಶತ್ರುಗಳನ್ನ ನೀವೇನು ಬೇಕಾದರೂ ಮಾಡ್ಬೋದು. ಆದರೆ ನಾನು ಅದನ್ನು ಮಾಡೋ ವಿಧಾನ ತಿಳಿಸ್ತಿಲ್ಲ. ಆದರೆ ಅದು ಶತ್ರುಗಳಿಗೆ ನಾಶ ಮಾಡೋದು ಅದು ನಿಮಗೆ. ಇದು ಬೇವಿನ ಬದರಿಕೆನೂ ಕೂಡ ನಿಮಗೆ, ಮತ್ತು ಇದನ್ನು ಇವೆರಡೂ ಸೇರಿಸಿ ನೀವು ನರಕ ಭೂತಾಳೆನೂ ಇವೆರಡೂ ಸೇರಿಸೋದ್ರಿಂದ ಅವ್ರಿಗೆ ಅದು ಭಾಳ ಕಷ್ಟಕ್ಕೆ ಪ್ರಾಪ್ತಿ ಆಗ್ತಾರೆ. ಇವೆಲ್ಲ ಇನ್ನೂ ಬೇರೆ ಬೇರೆ ಇದ್ದಾವೆ, ಅದನ್ನು ಒಂದು ಎರಡು ಮೂಲಿಕೆ ಹಾಕಬೇಕು. ಅವೆಲ್ಲ ನಾನು ಹೇಳ್ತಿಲ್ಲ, ಇಷ್ಟು ಮಾತ್ರ ನಿಮ್ಗೆ ಹೇಳ್ತೀನಿ. ಕೆಲವರು ಹೇಳಿದ್ದೇ ಸಾಕು ಅಂದ್ಬಿಟ್ಟು ಕೋಪ ಮಾಡಿಕೊಂಡು ಅವ್ರ ಮೇಲೆ ಸಿಟ್ಟಿದ್ರೆ ಅದನ್ನೆಲ್ಲ ಪ್ರಯೋಗ ಮಾಡಿಬಿಡ್ತಾರೆ. ಅದರಿಂದ ಅವೆಲ್ಲ ನಾವು ಹೇಳೋದು ಬೇಡ, ಕಷ್ಟ ಕೊಡೋದು ಬೇಡ. ನಾವಾಗಿ ನಾವು ಹೇಳಿ ಅವ್ರ ಕಷ್ಟ ಕೊಟ್ಟು ನಮಗೆ ಇದು ಬೇಡೋದು ಬೇಡ. ನಾನು ಒಳ್ಳೆಯದನ್ನೇ ನಿಮ್ಗೆ ತಿಳಿಸ್ತಿದ್ದೀನಿ. ಇದು ಒಳ್ಳೆ ಕಾರ್ಯಕ್ಕೆ, ದೇವ್ರನ್ನ ಆಕರ್ಷಣೆ ಮಾಡೋದಕ್ಕೆ, ದೇವ್ರನ್ನ ಸಿದ್ಧಿ ಮಾಡ್ಕೊಳ್ಳೋಕ್ಕೆ, ಇದು ಆ ಕೆಲಸಕ್ಕೆ ಬರೋದಕ್ಕೆ ಅದ್ಭುತವಾಗಿ ಕೆಲಸ ಮಾಡ್ಬೋದು. ಇದು ಆ ರೀತಿಗೆ ಬರುತ್ತೆ ಪ್ರಿಯ ವೀಕ್ಷಕರೇ. ಇದನ್ನು ನೀವೆಲ್ಲಿ ಬೇವಿನ ಮರದಲ್ಲಿ ಎಲ್ಲಿ ಬದರಿಕೆ ಇರುತ್ತೋ ಅಲ್ಲಿ ನೋಡಿಕೊಂಡು ತಗೊಳ್ಳಿ. ಇದಕ್ಕೆ ಒಂದೊಂದು ಒಂದೊಂದು ನಕ್ಷತ್ರ ಇದೆ. ಆ ನಕ್ಷತ್ರದಲ್ಲಿ ನೀವು ತೆಗೀರಿ ಇದನ್ನು. ಆ ನಕ್ಷತ್ರದಲ್ಲಿ ತೆಗೆದಾಗ ಒಂದು ಫಲ ಆಗುತ್ತೆ, ಅಮಾವಾಸ್ಯೆಯಲ್ಲಿ ತೆಗೆದಾಗ ಒಂದು ಫಲ ಆಗುತ್ತೆ, ಇನ್ನೊಂದು ತೆಗೆದಾಗ ಇನ್ನೊಂದು, ಆ ಥರ ಇದೆ ಇದು. ಅದರಿಂದ ನೀವು ಇದನ್ನು ನೋಡ್ಕೊಂಡು ಇಟ್ಕೊಂಡಿದ್ದು ಪೂಜೆ ಮಾಡಿ ಇದನ್ನು ನೀವು ಮನೆಗೆ ತಗೊಂಡು ಬಂದು ಇದನ್ನು ಸಿದ್ಧಿ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಈ ರೀತಿಯಾದೆಲ್ಲ ಬದನಿಕೆಗಳು, ಈ ಥರ ಮೂಲಿಕೆಗಳು, ನಾವು ಇಂಥ ಮೂಲಿಕೆಗಳೆಲ್ಲ ಜೀವಕಳೆ ನಮಗೆ ಕೊಡ್ತವೆ ಅಂದಾಗ ನಾವು ಎಷ್ಟು ಅವಕ್ಕೆ ಈ ಕೃತಜ್ಞೆಗಳು ಹೇಳಿದ್ರೂ ಕೂಡ ನಮಗೆ ಸಾಕಾಗಲ್ಲ. ಅವ್ರಿಗೆ ಕೋಟಿ ಕೋಟಿ ನಮನಗಳು ಹೇಳಬೇಕು, ಅಂಥ ಮೂಲಿಕೆಗಳಿದ್ದಾವೆ ಪ್ರಿಯ ವೀಕ್ಷಕರೇ. ಅದರಿಂದ ನಿಮಗೂ ತಿಳಿಸಿ ನೀವು ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.